ನಾಲ್ಕನೇ ದಿನಕ್ಕೆ ಮುಂದುವರಿದ ಅನಿರ್ದಿಷ್ಟ ಧರಣಿ. ಬಸವನ ಬಾಗೇವಾಡಿ ಪಟ್ಟಣದ ಮಿನಿ ವಿಧಾನಸೌಧ ಮುಂಭಾಗದಲ್ಲಿ ಆಯೋಜಿಸಿದ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹ ನಡೆಸಿ ಶನಿವಾರ ನಾಲ್ಕನೇ ದಿನಕ್ಕೆ ಮುಂದುವರೆದಿದೆ. ಧರಣಿ ಸತ್ಯಾಗ್ರಹ ಸ್ಥಳಕ್ಕೆ ದಲಿತ ಮುಖಂಡರಾದ ಅಶೋಕ್ ಚಲವಾದಿ ಭೇಟಿ ನೀಡಿ ಒಂದು ಪ್ರತಿಭಟನೆ ಉದ್ದೇಶಿಸಿ ಮಾತನಾಡುತ್ತಾ, ನ್ಯಾಯ ಸಿಗುವವರೆಗೂ ನಿಮ್ಮ ಜೊತೆ ನಾವು ಇರುತ್ತೇವೆ ಅಂತ ಹೇಳಿದರು. ಆನಂತರ ಮಾಜಿ ಶಾಸಕರಾದಂತಹ ಶರಣಪ್ಪ ಸುಣಗಾರ್ ಮಾತನಾಡುತ್ತಾ, ಅಧಿಕಾರ ಶಾಶ್ವತವಲ್ಲ, ಅದನ್ನ ದುರುಪಯೋಗ ಮಾಡಿಕೊಂಡು ಬಡವರ ಆಶ್ರಯವನ್ನ ಕಸಿದುಕೊಂಡಂತ ಅವರಿಗೆ ಕಣ್ಣೀರು ಬರುವಂತೆ ಮಾಡಿರುವುದು ಸರಿಯಾದುದಲ್ಲ, ಅವರ ಕಣ್ಣೀರಿನ ಕಣ್ಣೀರಿ ತಟ್ಟೆ ತಟ್ಟುತ್ತದೆ ಅಂತ ಹೇಳಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿ ಹಲವಾರು ಸಂಘಟನೆಯ ಮುಖಂಡರು ನಿಮ್ಮ ಪ್ರತಿಭಟನೆಗೆ ನಾವು ಬೆಂಬಲವನ್ನ ಸೂಚನೆ ನೀಡುತ್ತೇವೆ ಅಂತ ಹೇಳಿದರು. ಈ ಸಮಯದಲ್ಲಿ ಅಶೋಕ್ ಗೌಡ ಪಾಟೀಲ್, ಆಕಾಶ ಗುಡಿಮನಿ ಮತ್ತು ಪ್ರಕಾಶ್ ಗುಡಿಮನಿ, ಪರಶುರಾಮ್ ದಿಂಡೇವಾರ್, ನಜೀರ್ ಬೀಳಗಿ, ಶಾಂತಗೌಡ್ ಪಾಟೀಲ್, ಮಲ್ಲು ತಳವಾರ್ ಅನೇಕ ಜನ ಭಾಗವಹಿಸಿದರು. ವರದಿ ಬಂದೆ ನವಾಜ್ ಕೋಳ್ಯಾಳ್.
ಧರಣಿ ಅನಿರ್ದಿಷ್ಟಾವಧಿಯ ಧರಣಿ ಇಂದು ನಾಲ್ಕನೇ ದಿನಕ್ಕೆ ಪಾದಾರ್ಪಣೆಗೊಂಡು ಮುಂದುವರಿತಾ ಇದೆ. ಈ ಒಂದು ಈ ಧರಣಿಗೆ ಈ ಒಂದು ಧರಣಿ ಸತ್ಯಾಗ್ರಹಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯ ವಿಜಯಪುರ ಜಿಲ್ಲೆಯ.
ಇದೊಂದು ಈ ರೀತಿ ಆಗಲಿಕ್ಕೆ ಕಾರಣೀಕರ್ತರು ಬಹುಶಃ ಇದಕ್ಕೆ ಶಾಸಕರು, ಈ ಭಾಗದ ಶಾಸಕರು ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಸ್ಪಷ್ಟಪಡಿಸ್ತದೆ. ಏನು ಅವರು ಈ ಅಧಿಕಾರವನ್ನು ವಹಿಸ್ಕೊಳ್ಳೋಕ್ಕಿಂತ ಪೂರ್ವದಲ್ಲಿ, ಎಮ್ ಎಲ್ ಎ ಆಗೋದಕ್ಕೆ ಪೂರ್ವದಲ್ಲಿ ನಾನು ಬಡವರ ಪರವಾಗಿರ್ತೇನೆ, ಬಡವರ ಹಿತವನ್ನು ರಕ್ಷಿಸ್ತೇನೆ, ಬಡವರಿಗೆ ಒಂದು ಆಶ್ರಯವನ್ನು ಕಟ್ಟಿಕೊಡ್ತೀನಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಇವತ್ತಿನ ದಿವಸ ದೇವರಹಿಪ್ಪರಗಿ ಶಾಸಕರಾದವರು. ಆದರೆ ಏಕಾಏಕಿ ತಮ್ಮೂರಿನಲ್ಲೇ ತಮ್ಮ ಊರಿನಲ್ಲೇ ಇರ್ತಕ್ಕಂಥ ಒಂದು ಬಡವರ ಮನೆಗಳನ್ನು ಧ್ವಂಸ ಮಾಡ್ತಾರೆ ಅಂತಂದರೆ ಈ ಕ್ಷೇತ್ರಕ್ಕೆ ನ್ಯಾಯ ಕೊಡ್ತಾರೆ ಅಂತಕ್ಕಂಥದ್ದನ್ನು ನಾವು ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗಿದೆ.
ಏನು ಬಸವ ನಾಡಿನಲ್ಲಿ, ಬಸವ ಜನ್ಮಸ್ಥಳದಲ್ಲಿ ಏನು ಬಡವರನ್ನ ಸು ತಾವು ಸುಮಾರು ಐವತ್ತು ಅರವತ್ತು ವರ್ಷಗಳ ಕಾಲ ತಾವು ಬೆಳೆದಿರ್ತಕ್ಕಂಥ ಕುಟುಂಬವನ್ನ ಇವತ್ತು ತೊರೆದು ಬೀದಿಗೆ ಬಿದ್ದಿರ್ತಕ್ಕಂಥ ಪರಿಸ್ಥಿತಿ ನೋಡಿದ್ರೆ ಅಯ್ಯೋ ಅನಿಸ್ತಾ ಇದೆ ನಮಗೆ. ಆದ್ರೆ ಆ ಶಾಸಕರು, ದೇವರಹಿಪ್ಪರಗಿ ಮತಕ್ಷೇತ್ರ ಮತಕ್ಷೇತ್ರದ ಶಾಸಕರು ತಾವು ಒಂಥರ ಮುಂದೆ ಆಕಳ ಮಾರಿ ಹಿಂದೆ ಹೋರಿ ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು, ಏ ನಾನು ಬಡವರ ಪರವಾಗಿರ್ತೀನಿ, ರೈತರ ಪರವಾಗಿರ್ತೀನಿ, ನಾನು ಮಹಿಳೆಯರ ಪರವಾಗಿರ್ತೀನಿ ಅಂತಕ್ಕಂಥದ್ದು ಹತ್ತು ವರ್ಷಗಳ ಕಾಲ ಕ್ಷೇತ್ರದಲ್ಲಿ ತಿರುಗಾಡಿ ಏನು ನಾನು ಅವರ ಪತ್ನಿಯವರು ಕೂಡ ನನ್ನ ತಾಳಿ ಉಳಿಸ್ರಿ, ನನ್ನ ಗಂಡನ ಉಳಿಸ್ರಿ ಅಂತೇಳಿ ಏನು ಭಿಕ್ಷಾ ಬೇಡಿ ಮತವನ್ನು ತೆಗೆದುಕೊಂಡು ಇವತ್ತು ಏನಪ್ಪಾ ಅಂತಂದ್ರೆ ಇವತ್ತು ಬಡವರ ಗೋರಿಯ ಮೇಲೆ ಬಡವರ ಏನು ಬಡವರ ಮನೆಗಳನ್ನ ಕೆಡುವುದರ ಮುಖಾಂತರ ಬಡವರ ಮಾನಸಿಕವಾಗಿರ್ತಕ್ಕಂಥ ಏನು ಅವ್ರ ಜೊತೆಗೆ ಚೆಲ್ಲಾಟ ಆಡ್ತಕ್ಕಂಥದ್ದು ಇದು ಹೇಗಿರ್ತಕ್ಕಂಥ ಸಂಗತಿ.
ನಮಸ್ಕಾರ, ನಾವು ಕುದುರೆ ಸಾಲೋಡಿ ಗ್ರಾಮಸ್ಥರು. ಸುಮಾರು ಎರಡು ತಿಂಗಳ ಹಿಂದೆ ನಮ್ಮಲ್ಲಿ ರಸ್ತೆ ಅಗಲೀಕರಣ ನೆಪದಲ್ಲಿ ಇವತ್ತು ನಮ್ಮ ಗ್ರಾಮದಲ್ಲಿ ಎಲ್ಲ ಮನೆಗಳು ಇವತ್ತು ಕೆಡವಿದ್ದಾರೆ. ಸುಮಾರು ಎರಡು ತಿಂಗಳಾಯಿತು. ಇಲ್ಲಿವರೆಗೆ ನಾವು ಡಿ ಸಿ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ ಮತ್ತು ಎಲ್ಲ ಉಸ್ತುವಾರಿ ಮಂತ್ರಿಗಳು ಮನೆ ಮನವಿ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಗಳು ಕೂಡ ಮನವಿ ಕೊಟ್ಟಿದ್ದೀವಿ. ಅದು ಇನ್ನೂ ತನಿಖೆ ಇದರಲ್ಲಿದೆ. ಅದಕ್ಕೆ ಎರಡು ತಿಂಗಳಾಯ್ತು, ಯಾರಿಗೆ ನಮ್ಗೆ ಇನ್ನೂ ಪರಿಹಾರ ಸಿಕ್ಕಿಲ್ಲ ಮತ್ತು ತಪ್ಪಿತಸ್ಥರಿಗೆ ಯಾರಿಗೂ ಯಾವುದೂ ಅವ್ರಿಗೆ ಮೇಲೆ ಕ್ರಮ ಆಗಿಲ್ಲ. ಅದಕ್ಕಾಗಿ ಇವತ್ತು ನಾಲ್ಕು ದಿವಸ ಆಯಿತು, ನಾವು ಇವತ್ತು ಬಾಗೇವಾಡಿಯಲ್ಲಿ ತಹಸೀಲ್ದಾರ್ ಆಫೀಸ್ ಮುಂದೆ ಧರಣಿ ಕೂತಿದ್ದೀವಿ. ಇವತ್ತು ತಹಸೀಲ್ದಾರ್ ಸಾಹೇಬರು ಮತ್ತು ನಮ್ಮ ಜೆಡ್ ಪಿ ಅಧಿಕಾರಿಗಳು ಕೂಡ ಇವತ್ತು ಬಂದು ಇವತ್ತು ನಮ್ಗೆ ಮನವಿ ಮಾಡಿದರು, ಸತ್ಯಾಗ್ರಹ ಹಿಂದೆ ತಗೊಳ್ಳಿ ಅಂತ ಹೇಳಿ ಭರವಸೆ ಕೊಟ್ಟು ಹೋದರು. ಈ ಥರ ನಾವು ಎಲ್ಲ ಮಾಡ್ತೀವಿ ಅಂತ.
ಸರ್, ಈಗ ಭರವಸೆ ಕೊಟ್ಟರಲ್ಲ, ನೀವು ಸತ್ಯಾಗ್ರಹ ಹಿಂಪಡಿತೀರಿ, ನಾ ಮುಂದಿನ ನಡೆ ಏನು ನಿಮ್ಮದು?
ಈಗ ನಮ್ಮ ನಡೆ ಏನಂತಂದ್ರೆ, ಇವತ್ತು ಭರವಸೆ ಕೊಟ್ಟಾರ, ಇನ್ನ ಇನ್ನ ಎಂಟು ದಿವಸ ಹೋಗಲಿ, ತಿಂಗಳು ಹೋಗಲಿ, ಎರಡು ತಿಂಗಳು ಹೋಗಲಿ, ಆ ಭರವಸೆ ಕಾರ್ಯರೂಪದಲ್ಲಿ ತರಬೇಕು. ಅವ್ರು ಏನು ಮನೆಗಳು ಒಡೆದಿದಾರ ಅದನ್ನೆಲ್ಲ ಸರಿ ಸರಿಪಡಿಸ್ಬೇಕು. ಮುಂದೆ ನಾವು ಯಾವುದೋ ಅಭಿವೃದ್ಧಿಗೆ ನಾವು ಯಾವತ್ತೂ ತಡೆ ಕೊಟ್ಟಿಲ್ಲ. ಇದು ಅಭಿವೃದ್ಧಿ ಮಾಡಲಿ, ಎಲ್ಲರಿಗೆ ಅನುಕೂಲ ಆಗ್ತದೆ, ಅದೇನು ತೊಂದರೆ ಇಲ್ಲ. ಇದು ಬಡವ ಮ ಜನ ಇದ್ದಾರೆ, ಅವರು ಎಲ್ಲ ಮೂಲ ಸೌಕರ್ಯಗಳ ವಂಚಿತರಾಗಿದ್ದಾರೆ, ಅವೆಲ್ಲ ಸರಿಪಡಿಸ್ಬೇಕು. ಅದು ಸರಿಪಡಿಸಿದ ಮೇಲೆ ಇವತ್ತು ನಾವು ಅದಾದಮೇಲೆ ನಾವು ಧರಣಿಯನ್ನು ಹಿಂದೆ ತಗೋತೀವಿ ಅಂತೇಳಿ ತಮ್ಮ ಮೂಲಕ ಕೇಳ್ಕೊತಾ ಇದ್ದೀವಿ.
ಹೆಸರು?
ನನ್ನ ಹೆಸರು ಅಶೋಕ್ ಶಂಕರಗೌಡ ಪಾಟೀಲ್, ಕುದುರೆ ಸಾಲವಾಡಿ ಗ್ರಾಮಸ್ಥ.
ಆಗಲಿ ಅಧಿಕಾರದ ಮೋಹ ಅದೇನೋ ಅಂತಿರ್ತಾರಲ್ಲ, ಅಧಿಕಾರ ಒಂದು ಮೋಹ ಬಂತು ಅಂತಂದ್ರೆ ಅದು ಬಹುಶಃ ನಮ್ಮ ಮುಂದಿನ ಕೆಡಗಾಲಿಕೆ ಬರ್ತೈತಂತ. ನೀವು ಎರಡು ಮೂರು ವರ್ಷಗಳಿಂದಲ್ಲ, ನಾಲ್ಕೈದು ವರ್ಷಗಳಿಂದ ತಿರುಗಾಡಿ ಅನುಕಂಪವನ್ನು ಗಿಟ್ಟಿಸಿಕೊಂಡು ಜನರಿಂದ ಇವತ್ತು ಅನುಕಂಪದ ಆಧಾರದ ಮೇಲೆ ಅಧಿಕಾರಕ್ಕೆ ಬಂದಿರತಕ್ಕಂಥದ್ದು ಮರ್ತಿದ್ದೀರಿ. ಬರ್ತಕ್ಕಂಥ ದಿನಗಳಲ್ಲಿ ಅದೇ ಜನ ನಿನಗ ಮರ್ತಿದ್ದನ್ನು ನೆನಪು ಮಾಡ್ಕೊಳ್ತಕ್ಕಂಥ ದಿನ ಇವತ್ತು ಮಾಡ್ತಾ ಇದೆ ಅಂತಕ್ಕಂಥದ್ದು ಸಹಿತ ನಾನು ಹೇಳ್ತಾ ಇದ್ದೇನೆ. ಅದಕ್ಕಾಗಿ ನಾನು ಸಹಿತ ಜಿಲ್ಲಾಧಿಕಾರಿ ಮಾತಾಡೀನಿ, ಇದು ಇಷ್ಟಕ್ಕೆ ಅಲ್ಲ, ಅಶೋಕ್ ಗೌಡರು ಹಾಗಾಗಿ ಇದ್ರ ಬಗ್ಗೆ.
ಜಲ್ದಿ ಆಗ್ತದ ಅಷ್ಟು ಮಾಡಿಕೊಡ್ಬೇಕಾಗ್ತದೆ. ಇದು ಆಗ್ಲಿಲ್ಲ ಅಂದ್ರೆ ಇನ್ನೂ ಉಗ್ರ ಹೋರಾಟ ಮಾಡ್ತೇವೆ. ಇದರಲ್ಲಿ ಎಲ್ಲೆಲ್ಲಿ ಏನೇನು ಲೋಪದೋಷ ಇದಾವೋ ನಾವೆಲ್ಲ ನಾವು ಅದನ್ನು ನಾವು ಅಡ್ಡಾಡಿ ನೋಡಿದಾಗ ಒಂದೇ ಮಾತು, ಅಲ್ಲಿ ರಸ್ತೆನೇ ಇಲ್ಲ. ಇವರು ಹೊಡೆಯುವಂಥ ಅಧಿಕಾರ ಯಾರು ಕೊಟ್ಟರು ಇವರಿಗೆ? ಡಿ ಸಿ ಅವ್ರ ಪರ್ಮಿಷನ್ ಇರಲಿ, ಇವ್ರು ಹೊಡಿಬಾರ್ದಾಗಿತ್ತು. ಯಾರೋ ನಾಲ್ಕು ಚ ಪಂಚಾಯತಿ ಮೆಂಬರ್ಗಳು ಹೇಳ್ತಾರಂತ ಹೇಳಿ ಇವ್ರು ಬಂದು ಹೊಡೆದಾರಂದ್ರೆ ಇದು ಎಂಥ ಹಾಸ್ಯಾಸ್ಪದ, ಇದು ಎಂಥ ಸ್ಮಾರಕಗಳು ಹೊಡೆದ್ರು.
ಅಂಬೇಡ್ಕರ್ ಭವನ್ ಹೊಡೆದ್ರು, ಹೇಮರೆಡ್ಡಿ ಮಲ್ಲಮ್ಮ ವೃತ್ತ ಹೊಡೆದ್ರು, ಸಂಗೊಳ್ಳಿ ರಾಯಣ್ಣ ವೃತ್ತ ಹೊಡೆದ್ರು, ಮುಂದೆ ಭವನಗಳು ಹೊಡೆದ್ರು, ದರ್ಗಾಗಳು ಹೊಡೆದ್ರು. ದರ್ಗಾ ಯಾವಾಗಿನ ಕಾಲಿನ ದರ್ಗಾ, ಅಲ್ಲಿ ಯಾವುದು ಫಾರೆಸ್ಟ್ ಕ್ಲಿಯರೆನ್ಸ್ ಇಲ್ಲದೆ ಎಲ್ಲ ಗಿಡಗಳು ಮರಗಳು ಅವಾಗಿಂದ ನೂರಾರು ವರ್ಷಗಟ್ಟಲೆ ಇರುವ ಒಂದು ನೆರಳು ಕೊಡುವಂಥ ಗಿಡಗಳು ಇವತ್ತೆಲ್ಲ ನೆಲಸಮ ಮಾಡಿದ್ದಾರೆ. ದಯವಿಟ್ಟು ಭಾಳ ಜನ ಇವತ್ತು ನೋಡಿದ್ರು ಇಲ್ಲೋ, ನಮ್ಮ ಊರಿಗೆ ಒಂದು ರೌಂಡ್ ಹಾಕಿ ಬರ್ರಿ ನೋಡ್ರಿ. ಹಾಂ, ಅಲ್ಲಿ ಅಡ್ಡಾಡಿದ್ರೆ ನಿಮ್ಗೆಲ್ಲ ತಿಳಿತದೆ. ಸುಮಾರು ಎರಡು ತಿಂಗಳಾಯ್ತು ಆ ಹೆಣ್ಮಕ್ಳು ಮಳೆಯಲ್ಲಿದಾರೆ. ಮಳೆಯಲ್ಲಿ ನೀವು ನೋಡಿದ್ರೆ ಆ ಮನೆಗಳು ಬಾಕ್ಲಿಲ್ಲ, ಎಲ್ಲ ಮನೆಗಳು ಸೋರ್ಲಾಕತ್ತಾವು, ಮಕ್ಕಳಿಗೆ ಇರ್ಲಾಕ ಜಾಗಿಲ್ಲ, ನೀರಾಗೆ ಮಕ್ಕೊಂಡಾರ, ಕಾಟ ಹಾಕೊಂಡು ಅಲ್ಲಿ ತೆಳಗೆ ಮಕ್ಕೊಂಡಾರ, ಮ್ಯಾಗ ಏನೂ ಇಲ್ಲ, ಛತ್ತಿಲ್ಲ. ಇದು ಯಾರೇ ಇರಲಿ, ಯಾವುದೇ ಪಾರ್ಟಿ ಇರಲಿ, ಯಾವುದೇ ಇರಲಿ, ಜೆ ಡಿ ಎಸ್ ಇರಲಿ, ಬಿ ಜೆ ಪಿ ಇರಲಿ, ಕಾಂಗ್ರೆಸ್ ಇರಲಿ, ಅನ್ಯಾಯ ಆಗ್ಯದ ಅಂತಂದ್ರೆ ಎಲ್ಲರೂ ನಮ್ಗೆ ಇವತ್ತು ಅದನ್ನು ನಾವು ಹೋರಾಟ ಮೂಲಕ ಅದನ್ನು ನಾವು ಪ್ರತಿಭಟಿಸ್ಬೇಕಾಗ್ತದೆ. ಇದು ಆದಷ್ಟು ಬೇಗ ಶರಣಪ್ಪಣ್ಣವರು, ನಾವು ಇನ್ನೂ ಇದು ಬಿಡೋದಿಲ್ಲ, ಇದು ಇದು ಅಷ್ಟು ಸರಳವಾಗಿ ಬಿಡೋದಿಲ್ಲ. ನಾವು ಮುಖ್ಯಮಂತ್ರಿಗೂ ಕೂಡ ಆಲ್ಮಟ್ಟಿಯವ್ರು ಬಂದಿದ್ರು, ಅದು ಸುಮ್ಮ ಒಂದು ಅರ್ಜಿ ಕೊಟ್ಟಿದ್ದೀವಿ ಅವ್ರ ಕಡೆಯಿಂದ ಎನ್ಕ್ವೈರಿ. ಇನ್ನೂ ಅವ್ರಿಗೆ ಪೂರಾ ಇದು ಗಮನಕ್ಕೆ ಬಂದಿಲ್ಲ. ಇದು ಇದನ್ನು ನಾವು ಎಲ್ಲಿವರೆಗೆ ಹೋಗಿ ಇದು ಸುಮ್ಮನೆ ಇಷ್ಟರೊಳಗೆ ಮುಗೀತು ಅಂದ್ರೆ ಚಲೋ ಅದು. ಇದು ಇರಲಿಲ್ಲ ಅಂದ್ರೆ ಇದನ್ನು ನಾವು ದಂಡಿಗೆ ಹಚ್ಚುತನ ಒಟ್ಟು ಬಿಡೋದೇ ಇಲ್ಲ. ಇವ್ರು ಏನೇನು ಅಧಿಕಾರಿಗಳು ಹತ್ತಿರಲ್ಲ, ಇವ್ರಿಗೆ ಎಲ್ಲೆಲ್ಲಿ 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 ಏನೇನು ತರಿಸ್ಬೇಕು ನಾವು ನೀರು ಅಲ್ಲಿ ತರಿಸ್ತೀವಿ ಇವರಿಗೆಲ್ಲ. ಯಾಕೆ?